Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯಲರ್ ಪನ್ನ ನೆನ್ವೆ ಏರ್ಪುರೇನ ಚಾನಲ್ ನಾನು ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನೊಂದು ಏನಿತ ವೀಡಿಯೋ ನಾನು ಶುರು ಮಲ್ತೊಂದುಲ್ಲೆ. ಮಸ್ತ್ ದಿನ ಅಂಡು ವೀಡಿಯೋ ಮಲ್ಪಂದೆ ಜಿಯಾನ್ನ ಎಕ್ಸಾಮ್ ಮುಗ್ಯಾಡು ಎಕ್ಸಾಮ್ ಮುಗ್ಯಾಡು ಪಂದ್ ಎಣ್ಣೆ ಎನ್ನದು ಮಸ್ತ್ ಲೇಟ್ ಆಂಡ್ ಈ ಮುಗ್ಯಾರ ಮುರಾಣಿ ಮುಗಿದಂಡು. ಇತ್ತೆ ಜಿಯಾನಿಗೆ ರಜೆ ಎಲ್ಲ ತಿಕ್ಕಿದಂಡು. ಅಲ್ಲಿ ಮೂರು ಜಿಯಾನ್ ಡ್ಯಾನ್ಸ್ ಆವೊಂದುಂಡು ಮೂರು ಮೂರು ಇತ್ತೆ ಇಲ್ಲ ಅಡಿಪುನ ಅತ್ತ ಮಸ್ತಿ ಮಲ್ತೊಂದು ಪಕ್ಕಿಲೆ ಕುಟ್ಟೊಂದು ಮೀನುಲೆಗ್ ಮಲ್ತೊಂದು ಏನಾಂಡಲ ಕಿತಾಪತಿ ಮಲ್ತೊಂದು ಇಪ್ಪುನು. ಹಾಯ್ ಬಲ್ಲೆಪ್ಪ ಅಲ್ಲಾಗಿ ಎಂಚೆತ್ತನ ಎಕ್ಸಾಮ್ ಮಾತಾ ಶೋಕಿತ್ತಂಡ ಇತ್ತೆ ಚುಟ್ಟಿ ಆತ ಜಿಯಾನ್ಗ?
ಹಾಯ್. ಶೋಕ್. ಆ. ಹಾಯ್ ಚುಟ್ಟಿ.
ಹ್ಮ್ ಮಸ್ತ್ ಖುಷಿ ಜಿಯಾನಗು ಚುಟ್ಟಿ ತಿಕ್ಕಿದಂಡು. ಅಂಚ ಎಂಕ್ ಮಾತ್ರ ಬೊಬ್ಬೆ ಪಾಡ್ ಪಾಡ್ ಪಾಡ್ದು ಸಾಕಾದ್ ಪೋಪುಂಡು. ಅಂಚ ಮಲ್ಪೊಡ್ಚಿ ಲಾಗಿ ಒಡ್ಚಿ ಕುಲ್ಲೊಡ್ಚಿ ಪಂದ್ ಅಂಚ ಬೊಕ್ಕ ಏನ ಪಂಡ ಯಾನ ಪ್ರಿಯಕ ನಡೆ ಪಿದಾಡ್ನಿ ಇನಿ ದಾದಾಂಡಲ ಜೋಕ್ಲೆ ಗೇಮ್ ಗೊಬ್ಬಾಗ ಪಂದ್ ಮಸ್ತ್ ದಿನ ಆಂಡತೆ ವೀಡಿಯೋ ಮಲ್ಪಂದೆ ಈನ ವೀಡಿಯೋ ಮಲ್ಪುನು ಈನ ವೀಡಿಯೋ ಮಲ್ಪುನು ಅಂದ್ಲ ಗೊತ್ತಾವೊಂದಿಜ್ಜಿ. ಬೊಂಬಾಯ್ಡ್ ಅಂತ ಪನ್ಪುನೆ ಬುರ್ಚಿ ಮಸ್ತ್ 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 ಶೆಕೆ ಅಂಚ ಆಪುಂಡು. ಒಂಜಿ ಫ್ಯಾನ್ಲ ಯಾವುಜಿ ಇಂದ್ ಆತ ಶೆಕೆ ಉಂಡು. ಬಾಕಿಲ್ ಪೂರ ಬಂದ್ ಮಲ್ತಂಡ ಕುಲ್ಲಾರ್ನೆ ಆಪುಜಿ. ಎನ್ನ ಬಾಕಿಲ್ ಬಂದೇ ಆಪುಂಡು ಇಜ್ಜಿನ ಈ ಜನ ಪಿದೆ ಪೋಪೆ ಪಿದೈ ಆ ಕಂಬದ ಸುತ್ತು ಪೂರ ಬರ್ರೆ ತೂಪೆ. ಐಕೋಸ್ಕರ ಬೊರ್ಚ ಉಲಾಯ ಗೊಬ್ಬಾಡಂದ್ ಪೋಯಂಡ ನೀ ಅನ್ನೊಟ್ಟುಡಂತ ಗೊಬ್ಬರ ಪೋಪೆ. ಒರೊರ ಏಪಲ ಕಡಪುರ್ಜಿ ಒರೊರ ಕಡಪುರ್ವೆ ಅಂಚ ಒರಿಯೇ ಇಪ್ಪುವೆತೆ ಆಗಿಲ ಏನಾಪುಂಡು ಗೊಬ್ಬರ ಏರ್ಲ ಜನ ಇಜ್ಜಿ ಅಂಚ ಆಪುಂಡು ಅತೆ ಐಕೋಸ್ಕರ ಅಂಚ ಪೋಪೆ. ಈ ತಡೆ ಪೋಯಿ ಬನ್ನೇಕು ತುಲೆ ಡ್ಯಾನ್ಸ್ ಆವೊಂದುಂಡು ಅಂದ ಅಂಚ ಪೋಯೆ ಬಿಡ್ಚ ನೀ ಅನ್ನಡೆ ಪೋಯ್ ಕುಂಟ್ಲ ಮಡ್ಪರುಂಡು.
ಪೋಯ್.
ಕುಂಟು ಪೂರ ಉಂಗುದುನ ದೆತ್ತು ದೀತೆ ಮೂಲು ನಾನು ಐನೂರ ಮರ್ತು ದೀ ಓಡುಂಡು. ಕುಂಟು ಅರ್ಧದಾಂಡ್ ಅರ್ಧದು ವನಸ್ ಪೂರ ಆದ್ ಪೂರತ ಕೆಲಸ ಆಂಡ್. ನನ್ನ ಪ್ರಿಯಕ್ಕಗೊರ ಫೋನ್ ಮಲ್ಪೆ ದೋಮ ಫೋನ್ ಮಲ್ಪೆ ಐಡ್ದು ಬೊಕ್ಕ ಪೋಪುನು ತೂಕ ಏನಾಂಡಲ ಜೋಕ್ಲೆಗ್ ಎಂಚಿನಾಂಡಲ ಒಂಚಿ ಗೊಬ್ಬಾಗ ಹೊರ ವೀಡಿಯೋ ಶುರು ಮಲ್ತಂಡೆ ಇಂಚಾಂಡಲ ಕಂಟಿನ್ಯೂ ಆಪುಂಡು ಅಂಚ ಉದಾಸೀನ ಮಲ್ಪರ ಶುರು ಮಲ್ದನ ಇಂಚೆನು ಉದಾಸೀನ ಪೂರ ಆಪುಂಡು ಅಂಚ ಬಲೆ ಪೊಯ್ ಪ್ರಿಯಕ ನಡೆ ಪಿದಾಡಿ ಅಂಕುಲು ನೋಡತ್ತೆ ಸೀದಾ ಬೈದೆ ನೀರ್ನ ಫೋನ್ ಬನ್ನಾಗ ಜಿಯಾನ್ ಎಂಕುಲು ಬತ್ತ ಪ್ರಿಯಕನಡೆ ಮೊದಲೆ ಜಿಯಾನ್ ಸೀದಾ ಬತ್ತನ ಆ ಪ್ರಿಯಕನ ಫೋನ್ ಬತ್ತನ ತುಲೆ ಮೋಲ್ ಅಕಲ್ನ ಬೇತೆ ಮುಖ ಮುಖ ಎಂತಾದ ಗೊಬ್ಬ ಅಕ್ಲೆ ಗೊಬ್ಬೊಂದುಲ್ಲೇರು ಈ ಜನ ಉಂಟು ಹೀರೋಯಿನಿ ಸೌಂಡ್ ಮೆಲ್ಲದಿಲ್ಲ ಪ್ರಿಯಕ ತೀದ ಆ ಏ ಎತ್ತಿ ಸೋಕಿಯಾ ಎತ್ತಿ ಸೋಕೋ ಕಲರ್ ಮಲ್ತಾರ.
ಕಲಮಟ್ಟ.
ವೆರಿ ಗುಡ್ ಬಾಲೆನ್ನ ವೆರಿ ಗುಡ್. ಬೈದನ ಗೊತ್ತೇ ಚಂದ
ತುಲೆ.
ಶೋಕುಂಡೆ ಎಂ ಪೋಪೆ ಬಾಯ್ ಎಂ ಪೋಪೆ ಪ್ರಿಯಕ್ಕವೇ.
Bye
Stone, paper, scissors.
Bye.
Stone, paper, scissors.
ಅಲ್ಲ ಪೋಪುಂಜಿಕ.
Bye.
Stone, paper, scissors.
Colour ಬೋಲ್ ಬನ್ನಿ.
Stone, paper, scissors.
ಅವ್ನು ಮಸ್ತ್ ದೊಂಬು ತೋಜುನತೆ. ಮೊಕುಲು ಅಲ್ಲೆಂದೆ ತೊಂಜೇರು ಗೊಬ್ಬರ ಮೊಕ್ಕುಲೆ ಗೊಬ್ಬೊಂದ್ಲೇರು
Paper, scissors.
ಅಲೆಗೆ ದಾದ ಗೊತ್ತುಂಟು.
ಇರೆಂದೆ ತೊನು ಜೇರ ಗೊಬ್ಬರ ಬರ್ರ ಅಂಜರೇರೇನ.
Stone, paper, scissors. Stone, paper, scissors.
ಸರಿ ದೊಂಬುದಾವು.
Stone.
ಏನ್ ಕೊರಿಯಾಗ ಬೊಬ್ಬೆ ಆಡ್ರ ಪ್ರಿಯಕ್ಕಾಗ ರಜ್ಜಾನಕ್ಕು ಬೊಬ್ಬೆ ಪಾಡ್ರ ಸಾಕಾಪುಂಡತೆ ಪ್ರಿಯಕ್ಕ ಮಕ್ಕಳೇ ರಜೆ ತಿಕ್ಕಿ ಬಕ್ಕ ಅಂದು ಒರರ ಜಿಯಾಲ್ನ ಬತ್ತೆ ಇದೆ ಗೊಬ್ಬರ ಬೊಕ್ಕ ಸುರು ಮಲ್ಪೇರು.
ರಜೆ ಸಿಕ್ಕಿ ಅಲ್ಲ ನಿಮ್ಮ ನೀನ ಉಂತುದು ಶುರು ಮಾಡ್ತೇನೆ.
हाँ?
ಪುಸ್ತಕ ಮಂಡೆಡ್ದು ಬರ್ರ ಏರ್ ಬರ್ಪೇರಂದ್ ಸುರುಕು ನಡತನ್ ಮುಟ್ಟಾರೆಜ್ಜಿ ಪುಸ್ತಕ.
ಬರ್ರ ಅಡೆ ಬೋಲಿ ಏನ್ ಬಲೆ ಮಂಡೆ ಕೈ ಬರ್ತಾರೆ
ಹಾ ಕೆಲವರು ಪ್ರಿಯಕ್ಕ ಬರ್ಪೇರ ಅಂಚ ಅಂಚ ಬರ್ರ.
चलो.
ಓಕೆ ಕಾಲೇಜ್ ಏನು ನಡತೊಂದು ಬರ್ರ ನಿಕುಲು.
ಇಂದ
ಏನ್
ಇಂದ ನಿಮಗೆ
ಅಲ್ಲೇ ಒಂಜಿ ಕೊರ್ಲೆ. ಅಲ್ಲ ಅಲ್ಲಿ ಮಾಲ್ ಪುಸ್ತಕ ಮೂಲ್ ದಾಕದೇನ ಇದೇ ಬರ್ರ.
ಅಡೆ ಬಾತಿಲ್ಲ ಮುಂದೆ ಮುಂದೆ
ಒಂತ್ಲೆ ಒಂತ್ಲೆ ಆತಜಿ ಮೊಲೆಂತುಲೆ
ಆಲ್ಬಡ್ಚಿ ಆಲ್ಬರ್ತ ಅಂದಿಲ್ಲ ಬಾ ಉಂತುಲೆ ಉಂತುಲೆ ಸ್ಟಾರ್ಟ್ ಮಾಡ್ತಿದ್ದೆ ಅಂದ.
ಆತಜಿ.
ಹಾ ಉಂತುಲೆ ನಾನು ಮೋಲ ಅಡ್ಡ ಬರ್ಪೋಲ್ ಪರ್ದೆ ಅವ ಬಂದಪುಣ.
ಈರ್ನ ಲೈಟ್ ಲೈಟ್ ದೊಂಬು ಸರಿ. ಒನ್ ಟೂ ತ್ರೀ
ಕೈ ಬತ್ತಾರೆ ಕೈ ಬತ್ತಾರೆ ಹಾ ಬಲ್ಲಿ ಬಲ್ಲಿ.
ಮುಟ್ಟಾರಿಜ್ಜಿ ಇಜ್ಜಿ ಇಜ್ಜಿ. ಆ ಇಲ್ಲವಲ್ಲ ಪೋ ಅಲ್ಲ ಮಂಡೆಗ್ಲದಿಲ್ಲ.
ಗೊತ್ತಿಜ್ಜತ ಫಸ್ಟ್.
ಹಾ ಕುಡ ಬಲೆ ಕುಡ ಅಲ್ಲ ಅಲ್ಲೇಗ್ಲ ಕೊರಡು.
ಆ ಪೋ ಇಲ್ಲ
ಜಿಯಾನ್ ಜಿಯಾನ್ ಕಲ್ಕುಂದೆ
ಇಲ್ಲ ಬಲ್ಲ ಪೋ. ಹಾ ಪೋ ಅಂತ ಬಲ್ಲ ಆಯ್ತು ನಿಮ್ಮಿ ಯಾರು ಪೋಲವಾ.
ಆಕಲ್ ಮೂರು ಜನ ನಿನ್ನ ಪುಸ್ತಕ ನಮ್ಮುಲ್ ನಮ್ಮುಲ್
ಅಲ್ಲ ಬಾ.
अरे मेरी बारी है ना.
ಕೈ ಬತ್ತರಿಜ್ಜಿ ಸರಿ ಕೇನ್ಲೆ ಕೈ ಮುಟ್ಟ ಒಂದ್ಲೆ ಮುಟ್ಟ ಜಿಯಾನಂತ ಅವಲೆ ಒಟ್ಟಿಗೆ ಮುಟ್ಟರಿಜ್ಜಿ ಸೀದಾ ಬರ್ರ.
ಕೈ ಬರ್ತಾರೆ ಹಾ ಮೋಲ
ರೆಡಿ
ಚಿಕ್ಕ ಮಾಡ್ತೆ.
ಮುಟ್ಟರಿಜ್ಜಿ ಓಡೆ ಓಡೆ ಬರಿ. ಚಿನಿಮ ಫಸ್ಟ್ ಬರ್ತಾನೆ.
ಸರಿತು.
ಅಮ್ಮ ಎಂತ ಕೈ ಬಾಂದಿಜ್ಜಿ.
ಹಾ ಹಾ ಕೈ.
ಎಂಕುಲು ಗೇಮ್ ಗೊಬ್ಬುಗಂದೆ ಗೇಮ್ ಗೊಬ್ಬಾಗಂದೆ ನೀನಿ ಮೊಕ್ಲೆ ಒಂದು ಪುಸ್ತಕದ ಒಂದು ಪಕ್ಕನೆ ಮುಗ್ಗಿ ಉಂಡು ಪುಸ್ತಕದ ಗೇಮ್.
ಅವು ನೆಟ ದೂರ ಇಜ್ಜತ ಅಂತೆತ.
ಆ ಒರೆನ್ಯ ಚಮಚೋಡ್ ಲಿಂಬೆ ಪುಲಿ ದೀಪನೊಂದು ಫ್ರಿಜ್ ಇರ್ತುನಾಗ ಲಿಂಬೆ ಪುಲಿ ಲಿಂಬೆ ಪುಲಿ ಖಾಲಿ ಆತಂಡ ಪಣ ಐಕ್ಕೋಸ್ಕರ ಪ್ರಿಯ ಕಡಲ್ ಇಜ್ಜಿಗೆ ಅಂಚ ರಡ್ಡ್ ಜನ ಇಲ್ಲಾಡ್ ಖಾಲಿ ಆತಂಡ ಐಕ್ ಪುಸ್ತಕದ ಇದು ಗೊಬ್ಬಾಯಿನಿ ಬೇತೆ ಏನ ಗೊಬ್ಬ ಒಂದೊಂದು ಗೊತ್ತಾಪುಜಿ ಬೇತೆ ಏನಾರ ಗೊಬ್ಬ.
ಅವು ಉದ್ದ ಬೋಡು, ಉದ್ದ ಜಾಗ ಬೋಡ ಐಕ್ ನೆಟೆ ನಮ್ಮನ ಒಂತೆ ಹೊರ.
ಹಾ ಹ್ಮ್ ಬೇತೆ ಏನ ಗೊಬ್ಬಾರ್ಲ ಮಂಡೆ ಪೋಪುಜಿ ಅದ ಚಿ ಜಿನಿಯಾನ ಚಿನಿಮಾ ಬೇತೆ ಏನ್ ಏನ ಗೊಬ್ಬರ?
ಬೇತೆ ಗೊಬ್ಬರ ಆಯ್ ಹೊರನ ಪನ್ಪೆ ನೀ ಪೊಪ್ಪಡ ಹತ್ತದೆ ಅವೇ ಲಿಂಬುದ ಪಪ್ಪ ಲಿಂಬು ಪುಡಿ ದೀದಿ ಆಯ್ ಪೋಪೆ.
ಹಾ
ಮಂದಿನ ಪೋಯೆ ನಂದಿಲ್ಲಾಡು ಅದ ಇಜ್ಜಪ್ಪ ಲಿಂಬು ಇಜ್ಜಿ.
ಲಿಂಬು ಇಜ್ಜಿ ಮುಂದಲೆ ಇದ್ದಿದ್ದಂದಾತು.
ಎಲ್ಲ ಎಲ್ಲಂಜಿ ಏಪ.
ಪೊಟೆಟೊ ಪೊಟೆಟೊ ಕೊರಲಿಗೆ ಅವು ಚಮಚೋಡ ಅಂದ ಬಾಯ್ಡದಿತ್ತ ಅಂದ
ಅವು ಅವು ಮಲ್ಲತ.
ಪೊಟೊಟೆನೆ ಕೆಂಡೇರು ಬೇತದಲ್ಲ ಕೆಂಜೇರು.
ಅಲ್ಲ ಅಲ್ಲಿ ಚಾವಿ ಪತ್ತೊಂದು ಅಲ್ಲ ತೀತು ಪಡಾಡಿ.
ಅಪ್ಪ ಚಾವಿ ಇಜ್ಜಿಂಡ ಬೊಕ ಚಿಕ್ಕ ಬನ್ನೆಟ್ಟನ್ ಮೂಲೆ ಕುಲ್ಲೋಡ.
ಹ್ಮ್
ಅಲ್ಲಿ ಕುಲ್ಲರ ಅನ್ಪುನ್ ಮಾತ್ರ ಅಲ್ಲಿ ಗೊಬ್ಬು ಜೋಲ ಅಲ್ಲಿ ಒಲ್ಲ ಕೋಡಿ ಪೋದು
ಅಲ್ಲ ಚಾವಿ ಕೊಲ್ಬಡಿ ಕೊಲ್ಬಡಿ ಅಂಚೆ.
ಎನ್ನ ಚಾವಿ ಅಂದು
ಅಮ್ಮ ಅಮ್ಮ
ಅವು ಎಂಚ ಗೊಬ್ಬು?
ವಾ ಟೊಂಕ ಪಾಡ್ಲೆ ಒರಿ ಬಲ್ಪುಲೆ.
ಹಾ ಬಲೆ ಟೊಂಕ.
ಹಾ ಚಿನಿಮಾ ಫಸ್ಟ್ ಚಿನಿಮಾ ಫಸ್ಟ್.
ಆ ಒಂದು ಅಪ್ಪಂದೆ ಓ ಏಯ್ ಏನ ಅಕ್ಲೆ ಒಂದು ಒಂದು ಕಾರ್ಡ್ ಬಿಟ್ರೆ ನಿಗೆ ಓ ಕಾರ್ಡ್ ಬ್ಯಾಲೆನ್ಸ್ ಓ ಕಾರ್ಡ್ ಬ್ಯಾಲೆನ್ಸ್ ಅಪ್ ರೈಟ್ ಬಂತೆ.
ಹ್ಮ್ ಬೇತ ನಮ್ಮ ದಾದ ಗೊಬ್ಬೆದ ಊರುಡು ಪುರ ದಾದ ಗೊಬ್ಬೆದ ನೆನಪೆ ಬರ್ಪು ಜತೆ ಎಲ್ಲಿಯಪ್ಪನ ಗೊಬ್ಬುದನ ಲಗೋರಿ ಗೊಬ್ಬೆದ ಅವು ಪೂರ ಜಾಗ ಬೋಡತೆ.
ಹಾ ಅವು ಪೂರ ಜಾಗ ಬೋರ್ಡ್ ನೆಟ್ಟೆ ಬೋರ್ಡ್
ಅಲ್ಲ ಅಲ್ಲ ದಕ್ಕರ ಬಲ್ಲಿ ಕಾರಗ ಬೂರ್ಂಡು.
ಲಕ್ಕದ ಗೊಬ್ಬ ಹಾ ಹಾ ಇಲ್ಲ ಬಲಿ ಹಾ ಬಲಿ.
ಹ್ಮ್ ಊರುಡಂಡ ಪಿದಾಯ್ಡ್ ಜೋಕ್ಲೆನ್ ಬುಡ್ದು ಬುಂಡ ಏನಲ್ಲ ಗೊಬ್ಬರ ಹಾಪುಂಡು ಎಂಕ್ಲೆ ರಡ್ಡ್ ಜನಕ್ಲೆ ನೆನಪು ಬರೊಂದು ಇಜ್ಜಿ ಏನ ಗೊಬ್ಬ ಒಂದೊಂದು ಎಂಕುಲಂಡ ಏನ ಒಂದು ಗೊಬ್ಬ ಒಂದಿತ್ತ ಏನ ಲಗೋರಿ
ಗೊಬ್ಬರ ಲಗ್ಗರಿ ಅವು ಬೊಕ್ಕ ನೀನ ನಾಲ್ ಕೋಣೆ ಮಾಡ್ದೆ ನಾವು ಕಲ್ದಕ್ಕದ ಗೊಬ್ಬನ ಟೊಂಕಲ್ಲಿ ಆಯ್ತು ಪುದರೇ ನೆನಪು.
ಅವಂಚ ಗೆರೆ ಪಾಡ್ನ ಅಂದೆ ಅವು ಪೂರ ಗೊಬ್ಬ ಒಂದಿತ್ತ. ಇತ್ತೆ ಇತ್ತೆದ ಜೋಕ್ಲೆಗ್ ಓಲ ಇಜ್ಜಿ ಮೊಬೈಲ್ ಮೊಬೈಲ್ ಅತ್ತಂಡ ಹಾ ಪುಸ್ತಕ ಕೊಡ್ದ ದಂಡಲ ಮಲ್ಪುನು.
ಮೊಬೈಲ್.
ಈ ಜನ ಒಟ್ಟಿ ಗೊಬ್ಬೊಂದುಲ್ಲ ಅಕಲಿತ ಕಲರ್ ಮಲ್ಪರ ಪಿದಾಡ್ನಿ ಅಂಚ ಜಿಯಾನ ದಿನೋಲ.
ಒಂಜಿ ಮುಗ್ಗುಡು ಎರಡು ಜನ ಮಲ್ಪೊಂದಿಲ್ಲ ಐತೆಲ್ಲ.
ಹಾ ಜಿಯಾನಿತ ಬರ್ಪೆತೆ ಇಂಚಿ ಇಂಚಿ ಅಲ್ಲ ಬತ್ತೇನಿ ತೂಕ ಮೊಕುಲು ಒಂಜಿ ವೀಡಿಯೋ ಉಂಡಲ್ಲ ಆಪುಂಡತ ಅಂದ್ ನೀನು ವೀಡಿಯೋ ಅಲ್ಪರ ದಾಲ ದಿಗಿಜಿ ಪ್ರಿಯಕ್ಕನ ಇಡೀ ಇಲ್ಲಿ ಮಲ್ತು ಬಿಡಿಯೇ ಒಂಜೇ ಗಲ್ಗೆ ಒಂಜೇ ಗಲ್ಗೆ.
ಇಡವಲ್ಲ.
अरे बोल, अरे बोल बोलती उंडीना
ಜಿಯಾನಿಗೆ ಇಲ್ಲಡ್ ಒರಿಯಾಗಿ ಉದಾಸೀನ ಆಪುಂಡು ಮೂಲಿತನ. ಹಾ, ಸೋಕಾತಂದ್ಯ ಕಲರ್.
ಹಾ, ಒಂದು ಹಾಕಲಲ್ಲ, ಒಂದು ಜಿಯಾನ್ ಕೊಡ್ತೀನಿ, ಒಂದು ನಿಯಾನ್ ಕೊಡ್ತೀನಿ.
ಹ್ಮ್.
अरे ये क्या है?
ಹಾ, ಒಂದು ಈಸಿ ದೈಕೊರ್ಲೆ ಅವು ಅವು ಉಯ್ನದ.
ये क्या है? अरे इधर इधर नहीं कर रहे।
ಅವು ನೆಕ್ಕೆ ಅವ್ರು ಬರ.
तूने एक नहीं करा, ये इधर क्या, ये भी नहीं करा था। अरे कटा हुआ है।
ಅಲ್ಲ, ಅವಳು ಈಸಿ.
ಪ್ರಿಯಾಂಕಾ ಮುಲ್ಪ ಲೈಟ್ ದ ಗತಿ ಇಜ್ಜಿದೆ ಪಂಡ ಮುಲ್ಪ
ಹಾ.
ये कौन है? अरे कौन है?
ಪೂರ ಉಂಡಲ್ಲ ಇಂದು ಓಪನ್ ಉಂಡತೆ ಇತ್ತೆ ಲೈಟ್ ಬರ್ಪುಂಡು.
अरे बोल, अरे कौन है? मिल गई।
ಹಾ.
अरे कोड़ी वाली ना मामा शूमो।
ಆ ಶೋಕ್ ಆತಂತಿಲ್ಲ ಕಲರ್ ಮಲ್ದಿನ
ಆನ್ ಉಂಡು ಆನ್ ಉಂಡು ಮಾಡ್ತೀನಿ, ಆನ್ ಉಂಡು ಮಾಡ್ತೀನಿ, ಉಂಡು ಮಾಡ್ತೀನಿ, ಉಂಡಿಯಾನ್ ಉಂಡಿಯಾನ್ ಮಾಡ್ತೀನಿ, ಜಿಯಾನ್ ಬೊಕ್ಕ.
ಅಕ್ಲೆ ಮಾಡ್ತೀನಿ ಎರಡು ಜನ.
ಚಿನಿಮಾ.
ಅರೆ ये अरे
ಅಲ್ಲ ಅಲ್ಲ, ಚಿಕ್ಕಮ್ಮಲೆ.
ಆ ಮಕ್ಳು ಹೆಂಗ್ ಗೇಮ್ ಗೊಬ್ಬರ ಅಂದ್ಲೆ ತಾಂತದ ಪೊಕ್ಕಡೆ ಅಂದ್ಲೆ ತಾಂತದ
इसको भी करना था ना पानी को।
ಏನ ಬೊಕ್ಕ ಗೊಬ್ಬು
अरे वो ये करता है क्या?
ಅಂದ್.
ನೆತ್ತ ಗೊಬ್ಬರ ಯಾಕಂದ್ರೆ ಈಸಿ ಇದೆ ಇತ್ತಿನತ.
कोई करे कौन सा कौन है रे? डांस को दो ना क्या?
ಅಕುಲ್ ರಡ್ಡ್ ಜನ ಪಾತೆರೊಂದುಲ್ಲೆರ್ ದಾದನ.
डांस को दो।
ಫೋನ್ ಉದ್ದಲಿಕ್ಕಿಲ್ಲ ಇತ್ತಿನ ತೊಡುವ.
ಪ್ರಿಯಾಂಕಾ ಸ್ಪೆಷಲ್ ದಾದೇನಿ ಸ್ಪೆಷಲ್.
कार अंडा।
ಎಂಕ್ ಕೋಡೆ ನಿಂಗೆ
कार, अरे क्या ये क्या?
ಹ್ಮ್.
कार अंडा।
ಏಯ್ನಾ?
कार अंडा।
ಆ
कार
ನೆಕ್ಕೊರ್ಲೆ ಒಂದು ಟ್ರೀ ನೆಕ್ ಬ್ರೌನ್
ಸ್ಟಿಕ್ಕರ್.
कार अंडा।
ನೆಕ್ ಗ್ರೀನ್.
अरे
ಜಿರಾಫ್
ಕಾರಿಜ್ಜಪ್ಪು.
ये डायनासोर, डायनासोर।
ಹತ್ತವು ಈ ನನ್ನ ಬೇತೆ. ಅವು ಡೈನೋಸರ್ ನನ್ನ.
ಸರಿ ಆತನ ಪ್ರಿಯಕ್ಕ ಆಗಲ ಈ ರಡ್ಡು ಜೋಕುಲೇಗಲ.
ಆ ಅವು ಅವಲ ಗ್ರೀನೇ ಅವೇನ.
ಆರಂಡ ಅಕುಲು ಪಲ್ನೇಕ ಕೇನ್ ಬೇರೆ ಎಡ್ಡೆ ಆಪುಂಡು.
ಬರ್ಲೆ ಹೇಗಿತ್ತಿನ ಕಲ್ಲ.
ಜಿಯಾನ್ ಇಂಚೆ ತಿರ್ಗದ್ ಕುಲ್ಲು.
ಅಲ್ಲ, ಅವಳು ಜೋಡಿಗೆ.
ಬೆರಿದೋಜು ನೀರ್ನ.
मैं पेड़ को खोदता हूँ,
ಈ ಜನಲ ಬತ್ತಂಡೆ. ಜಿಯಾನ್,
मैं पेड़ करूंगा।
ಜಿಯಾನ್.
अरे यार क्यों कर रहा है?
ಪೇಡ್ ರಡ್ಡ್ ಇಂಚ ಐಟ್ ರಡ್ಡ್ ಉಂಡು ಪೇಡ್ ರಡ್ಡ್ ಜನ ಕೊರ್ಲೆ.
अरे क्या कर रहा है तू?
ಒಂಜಿ ಪೇಡಿಗೆ ಜಿಯಾನ್, ಒಂಜಿ ಪೇಡಿಗೆ ನಿಯಾನ್.
तू बड़ा है। मैं मैं बड़ा उसको।
ಪ್ರಿಯಕನಲ್ತು ಬತ್ತೆ ಅಂಕುಲು. ಹ್ಮ್ ಹೆಚ್ಚ ಕುಲ್ಲರ ಆಯ್ಜಿ ದಾದ ಪಂಡ ಜೋಕ್ಲೆನ್ ಗೊಬ್ಬಾರ ಅಂದ್ಲೆ ತೊಂಪೊಯಿನತೆ. ಅಲ್ಪ ಏನ ಗೊಬ್ಬುನುಂದೆ ಮಂಡೆ ಪೋಯಿಜಿ. ಒಂತೆ ಪುಸ್ತಕ ಕೊಡಂತೆ ಗುಬ್ಬೇರು, ಒಂತೆ ಟೊಂಕಪುರ ಗುಬ್ಬೇರು. ಊರುಡಂಡ ಮಲ್ಲ ಪ್ಲೇಸ್ ಇಪ್ಪುನತೆ. ಅಂಚ ಜೋಕ್ಲೆಗ್ಲ ಎಡ್ಡೆ ಆಪುಂಡು ಗೊಬ್ಬರ. ಜೋಕುಲ್ಲ ಗಮ್ಮತ್ ಪೂರ ಇತ್ತಂಡ ಎಡ್ಡೆ ಆಪುಂಡು. ಉಂದು ರಡ್ಡೇ ಜನತೆ ಆಲ ಆಲ್ನಾತಿಗೆ ಗುಬ್ಬೊಂದು ಇಪ್ಪೊಲು. ಇತ್ತೆ ಬತ್ತದು ಒಂಜಿ ತುಂಡು ಬಚ್ಚಂಗ ಇತ್ತಂಡು ಜಿಯನ್ನ ಪೊಪ್ಪ ಪತ್ತ ಇದ್ದೇನೆ. ಮಧ್ಯಾಹ್ನ ನಾಗೆ ನಾಯಿಗೆ ಕಟ್ ಮಲ್ತು ಕೊರ್ಪೆ ಆಯ್ಗಲ ಎಂಕಲ ಅಂದ್. ಇತ್ತೆ ಕಟ್ ಮಲ್ತು ಒಂದುಲ್ಲೆ. ಎಡ್ಡೆ ಆಪುಂಡು ಮಧ್ಯಾಹ್ನ ನಾಗ ತಂಪು ತಂಪು ತಿಂದ್ರ. ಜಿಯಾನ ಗಡೆ ಪೋಂಡ ಬರ್ರ ಮನ ಸಾಪುಜಿ. ದಾಯೆ ಅಲ್ಪ ಗೊಬ್ಬರ ಪೂರ ಎಡ್ಡೆ ಆಪುನ. ಇತ್ತೆ ಮಧ್ಯಾಹ್ನ ಚಿನಿಮಲ ಜೆಪ್ಪುನ ಪೊರ್ತಾಂಡ್. ಬೊಕ ಜಿಯಾನ ಇತ್ತೆ ಇತ್ತೆ ಅಂತ ಜೆಪ್ಪುಡವೆ ರಜೆ ಪೂರ ತಿಕ್ ತಿಕ್ಕಣತೆ ಅಂಚ. ಅಪ್ಪ ಒಂದೇ ಬಚ್ಚಂಗಾಯಿ ತಿನ್ಲೆ ಬಲೆ.
मैं कुछ मंगा।
ವಾಟರ್ ಮೆಲನ್ ಇಟ್ಟು ಬಿತ್ತಿ ತಿಕ್ಕರ ಬಲ್ಲೆ ಜಿಯಾನ ಕೋಪ ಹಾರ್ಕೊಂಡು.
ಇಂಚ ಬಿತ್ತಿದೆತ್ತಂಡ ಪೋಪುಂಡು ಇನ್ನಪ್ಪ ಯಾನ್ ಪ್ಲೇಟ್ ಪಾಪ ಜಿಯಾನಗ ಒಂದು ತಿಲ್ಲೆ ಫಿನಿಶ್ ಮಾಡ್ಕೊಡವು. ರುಚಿ ಉಂಡು ಮಾತ್ರ. ಹ್ಮ್ ಹ್ಮ್ ಕೆಲವೊಂದು ಕಾಯ್ದ ಲೆಕ್ಕ ಪೂರ ಇಪ್ಪುನತೆ ಉಂದು ಪೂರ ಅವು ಪೂರ ದಾಲ ಇಜ್ಜಿ. ನನೊಂಜಿ ಈತೆಲ್ಲ ಪೀಸ್ ಒರಿಂಡು ಉಂದೆಲ್ಲ ಮಧ್ಯಾಹ್ನಗು ಬಣ್ಣ ಒರಾನೆ ಪೂರ ಕಟ್ ಮಲ್ಪುಜಿ, ಒಂತೆ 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 ಕಟ್ ಮಲ್ತದು ಏತ್ ಬೋಡು ಎಂಕ್ಲೆಗ್ ಆತೆ ದೆಪ್ಪುನು. ಇನಿ ಜಿಯನ್ನ ಪೊಪ್ಪಾಗಲ ಟಿಫಿನ್ ಪಾಡ್ದು ಕೊರ್ತೆ ಪಂಡ ಮಧ್ಯಾಹ್ನ ದುಂಬತ್ತೆ ಒಂತೆ ಎಡ್ಡೆ ಆಪುಂಡು ಉಂದು ತಿಂದಂಡ ಅಂದ್. ಅಂಚ ಅರೆ ಹೆಚ್ಚದ ಪಾಡ್ದಿತ್ತು ಒಂಜಿ ರಡ್ಡ್ ಪೀಸ್ ಇಂಚ ಕಟ್ ಮಲ್ತಿದ ಪಾಡ್ದೆ. ಬೊಕ ಎಂಕುಲು ಒಂಜಿ ರಡ್ಡ್ ರಡ್ಡ್ ಪೀಸ್ ದಾತ್ ತಿನ್ಪ. ಅಂಚ ಒರಿ ಉಂಡು ಬಚ್ಚಂಗಾಯಿ ಕನತ್ ತಿಂಡ ಒಂತೆ ದಿನ ಬರ್ಪುಂಡು ಇಲ್ಲಡ್. ಜಿ ಅನ್ನ ಆತಿಜಿ ನಾನೆಲ್ಲ ತಿಂದಿದ್ದು ಎನ್ನಾಂಡೆ ತಿಂದಿದ್ದು. ಅಂಚ ನನ್ನ ಕುಂಟು ಮಲ್ಪುನ ಕೆಲಸ ಉಂಡು. ಯಾನ್ ಎನ್ನುವ ಜಿಯಾನ ಜೆಪುಡವೆ ಐದು ಬೊಕ್ಕ ಕುಂಟು ಮಲ್ತ್ ದೀಪೆ ಅಂದ್. ಯಾನ್ ಜೆತ್ತಿಜಿಂಡ ಎಲ್ಲ ಜೆಪ್ಪುಜೆ ಅಂಚಿಂಚೆ ತಿರ್ಗೊಂದು ಇಪ್ಪೆ ಅವು ಉಂದು ಮಲ್ತೊಂದು ಅದಕ್ಕೋಸ್ಕರ ಒಂಚೂರು ಜೆಪ್ಟಾಗ ಮಧ್ಯಾಹ್ನದ ಈ ದೊಂಬು ಒಂತೆ ಜೆತ್ತಂಡ ಎಡ್ಡೆ ಜೋಕುಲು. ಅಂಚ ಇನಿ ಬರಿಕ್ ಪೋನಾಗಲ ಬೀಗ ಪಾಡ್ದು ಪೋತುನು ದಾಯೆ ಪಂಡ ಬಾಕಿಲ್ ಪಾಡ್ದು ಒಂದಾದ್ ಪೋಂಡ ಯಾನ್ ಅವ್ರು ಉಲಾಯಿ ಪೋದು ಕುಲ್ಲಿಯಂಡ ಮುಲಿಯೇ ಬತ್ತದ ನೂರ್ಂಡಲ ಗೊತ್ತಾಪುಜತೆ. ಐಕ್ಕೋಸ್ಕರ ವೆರಿ ಗುಡ್ ಬಾಬು ಎನ್ನ ಜಿಯಾನ್ ಒಂದು ಪೂರ ಬಾಬಾ ಗೊಬ್ಬುನ ಬೊರ್ಚಿಂಡ ಎದ್ದೆತ್ತಿದಿಲ್ಲ ನಾನು. ಜೋಕುನ ಈ ರಾಶಿ ಗೊಬ್ಬುನ ತೂತೆ ಮಂಡ ಹಾಲಪ್ಪುಂಡು. ಅಂಚ ನಾನ ಬೊಕ್ಕ ತಿಕ್ಕುವೆ ನಿಕ್ಲೆಗ್ ಜಿಯಾನ್ ನಾಂಡ್ಗೆ ತಿಂದೆದು ಕೈ ಪೂರ ದೆಕ್ಕವೆ ಅಂಗಿ ಒಂಜಿ ಚೇಂಜ್ ಮನ್ಪೆ. ಜಿಯಾನನ್ ಜೆಪಡವೆ ಜಿಯಾನನ್ ಜೆಪಡಾದೆ ಯಾನ್ಲೊಂಜಿ ಪತ್ತೇ ನಿಮಿಷ ಜೆತ್ತೆ ಅಂದ್ ಪನೊಲಿ ಬೊಕ್ಕ ದಾದ ಪಂಡ ಕೆಲಸ ಉಂಡತೆ ಐಕೋಸ್ಕರ ಲಕ್ಕೆ ಚೂರು ಮೋನೆ ನೀರು ಪಾಡೊಡು. ಒಂದು ಚಾ ಮಲ್ತೆ ಬಂದು ಜಿಯಾನ್ ಜೆಪ್ಪುನಾಗನೆ ಲೇಟ್ ದಾದ ಪಂಡ ದಾದ ಪಂಡ ಮಮ್ಮಿ ಒಂತೆ ಪಾತೆರ ಒಂದು ಜೆಪ್ಪುಗ ನಮ್ಮ ಒಟ್ಟಿಗೆ ಪಾತೆರ್ಗ ಒಟ್ಟಿಗೆ ಪಾತೆರ್ಗ ಪಂದ್ ಟೈಮ್ ವೇಸ್ಟ್ ಮಸ್ತ್ ಮಲ್ಪುವೆ. ಐಟ್ ಬೊಕ್ಕ ಅಡೆಗೆ ಜೆಪ್ಪುನು. ಅಂಚ ಲಕ್ಕೊರ್ದೊಂದು ಚಾ ಒಂಜಿ ಮಲ್ತೆ ದೀಯಂಡ ಬಾಜನ ಒಂತೆ ದೆಕ್ಕರ ಉಂಡು. ಬಾಜನ ದಿಕ್ಕಂಡ ಬಯ್ಯಾಗ ಕಶ್ಪು ದಾದ ಮಲ್ಪುನ ಟೆನ್ಷನ್. ಬಯ್ಯಾನಾಗ ತೂಪುಂಡು ದಾದ ಮಲ್ಪುಂಡು ಬಯ್ಯಾಗ ಒಂಚೂರು ಕುದ್ಯಾಡ್. ಅಂಚ ಕುಂಟ್ಲ ಪೂರ ಅರ್ಧ ಇತ್ತಲ್ಲ, ಅದೇ ಪೂರ ಬಿದಾಜಿರ್ತದೆ. ಬಯ್ಯಾಡ್ ದೆಪ್ಪೊಲಿ ಆಂಡವು ಸರಿ ಉಂಗುದಿಪ್ಪುಜಿ ಒಂಥರ ವಾಸನೆ ವಾಸನೆ ಬರ್ಪುಂಡು. ನಾನು ಎಲ್ಲ ಕಾಂಡೆನ ದೆಪ್ಪುನಿ ಯಾನ್. ಎಂಚ ತುಳಸಿದ ಅವಸ್ಥೆ ತಲೆ ಆತ್ ಶೋಕಿಪ್ಪುನ ಏನಂದೆ ಗೊತ್ತುಜ್ಜಿ. ಸ್ಕೂಲ್ ಪೋದು ಬನ್ನ ಕೊಕ್ಕೆಲ್ಲ ದಾದನ ಕುಲ್ದಿತ್ತ ತುಂಡೆ ಐನ್ ಸಹ ಹಾಲೆ ಮಲ್ತೆ ಪಾಡ್ದು ಬಿಡ್ತದೆ. ಯಾನ್ ಇನ್ನೆ ನನ್ನ ಪಕ್ಕ ನಟ್ಪುಜಿ ಇಂದ್ ಐಕೋಸ್ಕರ ಅಂಚೆನೆ ಬುಡ್ದು ಬಿಡ್ತುಂಡು. ತುಳಸಿ ಒಂಜಿ ಇಲ್ಲಡಿತ್ತಂಡ ಎಡ್ಡೆ ಆಪುಂಡು. ಏತ್ ಶೋಕ ಆದಿತ್ತಂಡು, ಮಸ್ತ್ ಮಲ್ಲ ದೈ ಆದಿತ್ತಂಡು. ಅಂಚ ಚಾ ಒಂಜಿ ಮಲ್ತದ್ ಐದು ಬೊಕ ನಿಕ್ಲೆ ತಿಕ್ಕುವೆ. ಯಾನ್ ಚೂರು ಬಾಜನ ಉಂಡತೆ, ಬಾಜನೆಲ್ಲ ತಿಕ್ಕದ್ ಪಾಡುವೆ. ಚಾಲ ಒಂದು ಬತ್ತಡ್ ಚಾ ಒಂಚೂರು ಕೊದ್ಯರ ಬಾಕಿ ಉಂಡು. ಮೂಲು ಪೂರ ಬಾಜನೆಲ್ಲ ತಿಕ್ಕದ್ ಪಾಡಿ. ನನೊಂಜಿ ಕೆಲಸ ಇಜ್ಜಿ, ನನ್ನ ಬಯ್ಯದಂಜಿ ಅಡಿಗೆದ ಕೆಲಸ ಅಂಡಾಂಡ್. ಜಿಯಾನ್ ಲಕ್ಕದಿಜ್ಜಿ, ನನ್ನ ಟೈಮ್ ಉಂಡು ಲಕ್ಕರೆ. ಯಾನ್ ಎನ್ನೊಂದುಲ್ಲೆ ಕುಂಟುಂಡತೆ ಕುಂಟುಂಟು ಮಡ್ತು ದೀಪೆ ಅಂದೆ. ಚೂರು ಲೈಟ್ ಪಾಡ್ಬತ್ತದ ಲಕ್ಕಾಯೆ ಕತ್ತಲೆಡ್ ಕುಲ್ದು ಮಡ್ಪಾರ ಆಪುಜಿದೆ. ಐಕೋಸ್ಕರ ಚಾ ಇತ್ತೆ ಬಂದ್ ಮಲ್ತ್ ದೀಪೆ. ಐದು ಬೊಕ ಜಿಯಾನ್ ಲಕ್ಕಿ ಬೊಕ್ಕನೆ ಒಟ್ಟಿಗೆ ಎಂಕುಲು ಚಾ ಪರ್ಪುನು. ಆಯಗ್ ಪೇರ್ ಮಲ್ಪೆ ಜಿಯಾನಿಗ್. ಬಂದ್ ಮಲ್ತದ್ ಪೋಯ್ ಕುಂಟೊರ ಮಡ್ಪುಗ ಆಯೆ ಲಕ್ಕೊಡು ದುಂಬು. ಕುಂಟು ಮಲ್ ಮಡ್ಪುನಾಗಲ ವೀಡಿಯೋಡ್ ಪಾತೆರೊಂದಿತ್ತೆ. ಆಂಡ ಯಾನ್ ಮೊಬೈಲ್ನ ಒಂದು ಪಕ್ಕಿಲೆನ ಗೂಡುಂಡತೆ ಐತ ಮಿತ್ತ್ ದೀದ್ ಪಾತೆರೊಂದಿತ್ತೆನ್. ಆಂಡ ಐತ ಐಟೇನ ಸ್ವರಕೇನೊಂದು ಇತ್ತಿಜಿ. ಬೊಕ್ಕ ಇತ್ತೆ ಜೆತ್ತ್ ಲಕ್ಕಿನೆರ್ದಾತ್ರ ಮಸ್ತ್ ಸ್ಲೋ ಪಾತೆರ್ಲೆಕ ಆವೊಂದುಂಡು. ಐಕೋಸ್ಕರ ಯಾನ್ ಚಾ ಪೂರ ಪರ್ದ್ ತಿಂಡಿ ಪೂರ ತಿಂದು ದಾಯಿ ಬೊಕ್ಕ ಇತ್ತೆ ವಾಯ್ಸ್ ಓವರ್ ಕೊರೊಂದುಲ್ಲೆ. ದಾಯೆ ಪಂಡ ಒಂಚೂರು ಫ್ರೆಶ್ ಆಪುಂಡತೆ, ಐಕೋಸ್ಕರ ಮೂಡ್ಲ ಫ್ರೆಶ್ ಆಪುಂಡು ಪಂದ್. ಯಾನ್ ದಾದ ಪನೊಂದಿತ್ತೆ ಪಂಡ ಜಿಯಾನ್ನ ಯೂನಿಫಾರ್ಮ್ದ ಬಗ್ಗೆ. ಜಿಯಾನ್ಗ್ ಈ ಸರ್ತಿ ಸೀನಿಯರ್ಗ್ಲ ಅವೇ ಯೂನಿಫಾರ್ಮ್ ಆಯಿನೆರ್ದಾತ್ರ ಅರ್ಧದ ಪೂರ ಆತುಂಡು. ನಾನು ಐನ್ ಇಸ್ತ್ರಿ ಕೊರ್ದು ಸಮಾಲ್ದ್ ದೆತ್ತ್ ದೀವೊಡು. ಶೂ ಪೂರ ದಾದ ಪಂಡ ಪರ್ಬೊರ್ದು ಬೊಕ್ಕ ಪಾಡ್ರ ಇಪ್ಪುನೆರ್ದಾತ್ರ ನನ ಸ್ಯಾಂಡಲ್ ಪೂರ ದೆತ್ತೊನೊಡು ಆಪುಂಡು ಸ್ಕೂಲ್ ಶುರು ಆನಗ. ಅಂಚ ಇನಿತ ನಿಕ್ಲೆಗ್ ವೀಡಿಯೋ ಇಷ್ಟ ಆವು ಪಂದ್ ಯಾನ್ ಎನ್ನುವೆ. ಅವೇ ಪಾತೆರೊಂದಿತ್ತೇನೆ. ಅಂಚ ಬೊಕ್ಕ ದಾದ ಪಂಡ ಇನಿತ ವೀಡಿಯೋ ಇಷ್ಟ ಆವು ಪಂದ್ ಯಾನ್ ಎನ್ನುವೆ. ಇಷ್ಟ ಆದಿತ್ತನ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ.